Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿವಿಧ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಈಗಾಗಲೇ ನಾಲ್ಕು ಸುತ್ತುಗಳ ಸೀಟು ಹಂಚಿಕೆ ಲಿಸ್ಟ್ ಪ್ರಕಟಗೊಂಡಿದ್ದು, ಇಲ್ಲಿ ನಾಲ್ಕನೇ ಲಿಸ್ಟ್ನಲ್ಲಿ ಅಂದರೆ ಮೂರನೇ ಲಿಸ್ಟ್ನಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಯಾರು ಯಾರು ಅಡ್ಮಿಷನ್ ಮಾಡಿಲ್ಲ ಅವರಿಗಾಗಿ ನಾಲ್ಕನೇ ಸುತ್ತಿನಲ್ಲಿ ಮತ್ತೊಂದು ಸುತ್ತಿನ ಸೀಟು ಹಂಚಿಕೆ ಲಿಸ್ಟನ್ನು ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಬಿಡುಗಡೆಗೊಳಿಸಿರುತ್ತಾರೆ ಮತ್ತು ಅವರಿಗೆ ಅಡ್ಮಿಷನ್ ಮಾಡಲು ಇಲ್ಲಿ ಕಾಲಾವಕಾಶವನ್ನು ನಿಗದಿಪಡಿಸಿರುತ್ತಾರೆ. ಆದರೆ ಇಲ್ಲಿ ನಾಲ್ಕನೇ ಸುತ್ತಿನಲ್ಲಿಯೂ ಆಯ್ಕೆ ಆಗದಿರುವ ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ ಐದನೇ ಸುತ್ತಿನ ಸೀಟು ಹಂಚಿಕೆ ಲಿಸ್ಟ್ ಬಿಡುಗಡೆ ಆಗುತ್ತದೆ ಅಥವಾ ಇಲ್ವಾ ಎನ್ನುವಂತಹ ಪ್ರಶ್ನೆ ಇಲ್ಲಿ ಬಹಳಷ್ಟು ಪೋಷಕರಿಗೆ ಕಾಡ್ತಾ ಇದೆ. ಅದರ ಬಗ್ಗೆ ಇಲ್ಲಿ ತಮ್ಮೊಂದಿಗೆ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತಾವು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ, okay, let's begin the video. ಇಲ್ಲಿ ಈಗಾಗಲೇ ನಾಲ್ಕು ಸುತ್ತುಗಳ ಸೀಟು ಹಂಚಿಕೆ ಮುಕ್ತಾಯಗೊಂಡಿದ್ದು, ಮತ್ತೊಂದು ಸುತ್ತಿನ ಸೀಟು ಹಂಚಿಕೆ ಲಿಸ್ಟ್ ಪ್ರಕಟವಾಗುತ್ತದೆ ಇಲ್ವಾ ಎನ್ನುವಂತಹ ಪ್ರಶ್ನೆ ತಮ್ಮಲ್ಲಿದೆ. ಹಾಗಾಗಿ ಇವತ್ತು ಈ ವಿಡಿಯೋ ಮೂಲಕ ತಮಗೆ ನನಗಿರುವಂತಹ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಐದನೇ ಸುತ್ತಿನ ಸೀಟು ಹಂಚಿಕೆ ಲಿಸ್ಟ್ ಆಗುತ್ತದೆ ಇಲ್ವಾ ಅನ್ನೋದಕ್ಕಿಂತ ಪೂರ್ವದಲ್ಲಿ ನಾಲ್ಕು ಸುತ್ತುಗಳಲ್ಲಿ ಏನು ಅಡ್ಮಿಷನ್ ಮಾಡಿರುತ್ತಾರೆ, ಅಲ್ಲಿ ಈಗ ಈಗಾಗಲೇ ಶಾಲೆಗಳು ಪ್ರಾರಂಭವಾಗಿವೆ. ನಾಲ್ಕನೇ ಸುತ್ತಿನಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳು ಇಲ್ಲಿ ಅಡ್ಮಿಷನ್ ಮಾಡದೇ ಇದ್ದಲ್ಲಿ, ಅಂದರೆ ಆ ಸಂಖ್ಯೆ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರಿಗೆ ಇಲ್ಲಿ ತಲುಪಿಸಲಾಗುತ್ತದೆ. ಅಂದರೆ ಇಲ್ಲಿ ವಿವಿಧ ವಸತಿ ಶಾಲೆಗಳು ಈಗಾಗಲೇ ನಾಲ್ಕನೇ ಸುತ್ತಿನಲ್ಲಿ ಅಡ್ಮಿಷನ್ ಮಾಡಿದಂತಹ ಮತ್ತು ಯಾರು ಮಾಡಿಲ್ಲ ಅವರ ಲಿಸ್ಟನ್ನು ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರಿಗೆ ಇಲ್ಲಿ ಕ್ರೈಸ್ ಅವರು ತಲುಪಿಸ್ತಾರೆ. ತದನಂತರ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಏನು ಮಾಡ್ತಾರೆ ಮೊದಲನೇದಾಗಿ ಅಂದರೆ, ಇಲ್ಲಿ ಈಗಾಗಲೇ ಮೆರಿಟ್ ಲಿಸ್ಟನ್ನು ಬಿಡುಗಡೆ ಮಾಡಿರುತ್ತಾರೆ. ಆ ಮೆರಿಟ್ ಲಿಸ್ಟ್ ಮತ್ತು ಅದರೊಂದಿಗೆ ವಿವಿಧ ಇಲ್ಲಿ ವರ್ಗದವರಿಗೆ ನೀಡಿದಂತಹ ಮೀಸಲಾತಿ ಆಗಿರಬಹುದು ಮತ್ತು ಇಲ್ಲಿ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಸಲ್ಲಿಸಿದಂತಹ ಶಾಲಾವಾರು ಆದ್ಯತೆ ಇವೆಲ್ಲವುಗಳನ್ನು ಪರಿಗಣಿಸಿ ಇಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ಮೂಲಕ ಗಣಕೀಕೃತ ಅಂದರೆ ಸ್ವಯಂ ಆಯ್ಕೆಯ ಮೂಲಕ ಮತ್ತೊಂದು ಸುತ್ತಿನ ಸೀಟು ಹಂಚಿಕೆಯನ್ನು ಇಲ್ಲಿ ಬಿಡಬಹುದಾಗಿರುತ್ತದೆ. ಅಂದರೆ ಐದನೇ ಸುತ್ತಿನ ಸೀಟು ಹಂಚಿಕೆ. ಒಂದು ವೇಳೆ ಈ ಮಾಹಿತಿಯ ಪ್ರಕಾರ ಒಂದು ವೇಳೆ ಐದನೇ ಲಿಸ್ಟ್ ಬಿಡುಗಡೆ ಆಗದೇ ಇದ್ದಲ್ಲಿ, ಈಗ ಪ್ರತಿ ಶಾಲೆಯಲ್ಲಿಯೂ ಸಂಖ್ಯೆಗಳನ್ನು ನೋಡ್ತಾ ಹೋದರೆ ಬಹಳಷ್ಟು ಕಡಿಮೆ ಆದಂತಹ ಸಂದರ್ಭದಲ್ಲಿ ಡೈರೆಕ್ಟಾಗಿ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಏನು ಮಾಡ್ತಾರೆ, ಈಗ ಯಾರ್ಯಾರು ಅಡ್ಮಿಷನ್ ಮಾಡಿರುವುದಿಲ್ಲ ನಾಲ್ಕನೇ ಸುತ್ತಿನವರೆಗೆ, ಒಂದು ವೇಳೆ ಅಡ್ಮಿಷನ್ ಮಾಡಿ ಮತ್ತೆ ವಾಪಸ್ ಅವರು ಅಡ್ಮಿಷನ್ನ ನಿರಾಕರಿಸಿ ಮತ್ತೆ ಅವರು ಮೂಲ ಶಾಲೆಗೆ ವಾಪಸ್ ಹೋದಂಥ ಸಂದರ್ಭದಲ್ಲಿ ಆ ಸಂಖ್ಯೆಗಳನ್ನು ಇಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದವರಿಗೆ ಇಲ್ಲಿ ವಸತಿ ಶಾಲೆಯವರು ನೀಡ್ತಾರೆ, ಮೊರಾರ್ಜಿ ವಸತಿ ಶಾಲೆಯವರು. ತದನಂತರ ಇಲ್ಲಿ ಕ್ರೈಸ್ ಅವರು ಮತ್ತೆ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರಿಗೆ ಸಲ್ಲಿಸ್ತಾರೆ. ಆಗ ಅವರು ಏನು ಮಾಡ್ತಾರೆ, ಇಲ್ಲಿ ಕೆಲವು ಸಾರಿ ಐದನೇ ಸುತ್ತಿನ ಸೀಟು ಹಂಚಿಕೆ ಬಿಡುಗಡೆ ಆಗದೇ ಇರಬಹುದು. ಡೈರೆಕ್ಟಾಗಿ ಅವರು ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್ ಯಾರಿರ್ತಾರೆ ಕ್ಯಾಂಡಿಡೇಟ್ಸ್ ಅವರು ಅವರಿಗೆ ಇಲ್ಲಿ ಸೆಲೆಕ್ಟ್ ಮಾಡಿ ಡೈರೆಕ್ಟ್ ಆ ಲಿಸ್ಟನ್ನು ಇಲ್ಲಿ ವಸತಿ ಶಾಲೆಯವರಿಗೆ ನೀಡ್ತಾರೆ. ತದನಂತರ ವಸತಿ ಶಾಲೆಯ ಇಲ್ಲಿ ಪ್ರಾಂಶುಪಾಲರು ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಕರೆ ಮಾಡಿ ಅವರಿಗೆ ತಾವು ಈ ರೀತಿಯಾಗಿ ಸೆಲೆಕ್ಟ್ ಆಗಿರ್ತೀರಿ, ತಾವು ತಮ್ಮ ಮೂಲ ದಾಖಲೆಗಳನ್ನು ತೆಗೆದುಕೊಂಡು ಬಂದು ಅಡ್ಮಿ ಅಡ್ಮಿಷನ್ ಮಾಡಿ ಅಂಥೇಳಿ ಅವರು ತಿಳಿಸ್ತಾರೆ ಅನ್ನುವಂತಹ ಮಾಹಿತಿ ಇವತ್ತು ನಾನು ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಐದನೇ ಸುತ್ತಿನ ಸೀಟು ಹಂಚಿಕೆ ಬಿಡುಗಡೆ ಆಗಬೇಕಾಗಿದ್ದಲ್ಲಿ ಅತಿ ಹೆಚ್ಚು ಸಂಖ್ಯೆ ಬಂದಲ್ಲಿ ಮಾತ್ರವೇ ಇಲ್ಲಿ ಮತ್ತೊಂದು ಸುತ್ತಿನ ಸೀಟು ಹಂಚಿಕೆಯಲ್ಲಿ ಬಿಡುಗಡೆ ಮಾಡಲಾಗುತ್ತದೆ. ಒಂದು ವೇಳೆ ಬಹಳಷ್ಟು ಕಡಿಮೆ ಆದಲ್ಲಿ ಫಿಫ್ತ್ ರೌಂಡ್ ಅಡ್ಮಿಷನ್ ಮಾಡಲಿಕ್ಕೆ ಫೋರ್ತ್ ರೌಂಡ್ವರೆಗೂ ಯಾರು ಸೆಲೆಕ್ಟ್ ಆಗಿದ್ದಾರೆ ಅವ್ರು ಏನಾದರೂ ಸಂ ಅಡ್ಮಿಷನ್ ಭಾಳಷ್ಟು ವಿದ್ಯಾರ್ಥಿಗಳು ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ಆಗ ಮತ್ತೊಂದು ಸುತ್ತಿನ ಸೀಟು ಹಂಚಿಕೆ ಲಿಸ್ಟ್ ಬಿಡುಗಡೆ ಆಗುತ್ತದೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ. ಒಂದು ವೇಳೆ ಬಹಳ ಸಂಖ್ಯೆ ಕಡಿಮೆ ಇದ್ದಲ್ಲಿ, ಒಂದು ಜಿಲ್ಲೆಯಲ್ಲಿರುವಂತಹ ಒಂದು ಒಬ್ಬ ಅಥವಾ ಇಬ್ಬರು ವಿದ್ಯಾರ್ಥಿಗಳು ಮಾತ್ರವೇ ಅಡ್ಮಿಷನ್ ಮಾಡದೇ ಇದ್ದಲ್ಲಿ ಡೈರೆಕ್ಟಾಗಿ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ಆ ಶಾಲೆಗಳಿಗೆ ಮಾಹಿತಿಯನ್ನು ರವಾನಿಸಲಾಗುತ್ತದೆ. ಅಂದರೆ ನೆಕ್ಸ್ಟ್ ಯಾವ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ ಅವರ ಮಾಹಿತಿಯನ್ನು ಅವರಿಗೆ ಕಳಿಸ್ತಾರೆ. ಅಲ್ಲಿಂದ ಆ ವಸತಿ ಶಾಲೆಯವರು ಅಂದರೆ ಮೊರಾರ್ಜಿ ವಸತಿ ಶಾಲೆಯವರು ಸೆಲೆಕ್ಟ್ ಆದ ವಿದ್ಯಾರ್ಥಿಗಳಿಗೆ ಅವರನ್ನು ಸಂಪರ್ಕಿಸಿ ಮೂಲ ದಾಖಲೆಗಳನ್ನು ಸಲ್ಲಿಸಿ ಅಡ್ಮಿಷನ್ ಮಾಡಲಿಕ್ಕೆ ಅಂತೇಳಿ ಅವರು ಮಾಹಿತಿಯನ್ನು ನೀಡ್ತಾರೆ. ಇದು ಪ್ರೊಸೆಸ್ ಇರುವಂಥದ್ದು. ಹಾಗಾಗಿ ಇನ್ನು ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಒಂದು ವೇಳೆ ಕೆಲವು ವಿದ್ಯಾರ್ಥಿಗಳಿಗೆ ಏನಾಗಿರುತ್ತೆ ಮಾಹಿತಿ ಇನ್ನೊಂದು ಲಿಸ್ಟ್ ಬಿಡ್ತಾರೆ ಅನ್ನುವಂತಹ ಒಂದು ಟೈಮ್ ಇಲ್ಲಿ ವೇಸ್ಟ್ ಮಾಡುವುದಕ್ಕಿಂತ ಇಲ್ಲಿ ಸಂಖ್ಯೆಯನ್ನು ನೋಡ್ತಾ ಹೋದಾಗ, ಇಡೀ ಜಿಲ್ಲೆಯ ಸಂಖ್ಯೆಯನ್ನು ನೋಡ್ತಾ ಹೋದಾಗ ಮಾತ್ರ ಮೊದಲನೇದಾಗಿ ಈಗ ಯಾವ ಶಾಲೆಗೆ ಅಡ್ಮಿಷನ್ ಮಾಡಿದ್ದೀರಿ ಆ ಶಾಲೆಯಲ್ಲಿಯೇ ಈಗ ಶಿಕ್ಷಣವನ್ನು ಮುಂದುವರಿಸಬೇಕು.
ಒಂದು ವೇಳೆ ತಮಗೆ ತಾವು ಆಯ್ಕೆಯಾದಂತಹ ಶಾಲೆ ಏನಾದರೂ ತಮಗೆ ಬೇಡ, ದೂರವಾಗುತ್ತದೆ ಎನ್ನುವಂತಹ ಕಾರಣವಿದ್ದಲ್ಲಿ ತಾವು ಏನು ಮಾಡ್ಬೋದು?
ತದನಂತರ ಎಲ್ಲ ಅಡ್ಮಿಷನ್ ಪ್ರೊಸೆಸ್ ಮುಗಿದ ಮೇಲೆ ತಮಗೆ ಹತ್ತಿರವಿರುವ ಶಾಲೆಗೆ ಭೇಟಿ ನೀಡಿ. ಒಂದು ವೇಳೆ ತಮಗೆ ಸಂಬಂಧಿಸಿದ ಕಾಸ್ಟ್ಗೆ ಇರುವಂತಹ ಮೀಸಲಾತಿ ಸೀಟ್ ಖಾಲಿ ಇದ್ದಲ್ಲಿ ತಾವು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಹೋಗಿ ಒಂದು ಪತ್ರವನ್ನು, ರಿಕ್ವೆಸ್ಟ್ ಲೆಟರ್ನ ನೀಡಬೇಕು. ಏಕೆಂದರೆ ಅವರ ಮುಖಾಂತರ ಅವರು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮತ್ತು ಇಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘಕ್ಕೆ ಅವರು ಆ ಮಾಹಿತಿಯನ್ನು ಕಳುಹಿಸಿ ಅಲ್ಲಿಂದ ಒಂದು ಆದೇಶವಾಗಿ ಬರುತ್ತದೆ. ತದನಂತರ ತಾವು ಖಾಲಿ ಇರುವಂತಹ ಈ ವಸತಿ ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡಲಿಕ್ಕೆ ಅನುಕೂಲವಾಗುತ್ತದೆ. ಹಾಗಾಗಿ ತಾವು ಈಗೇನು ಅಡ್ಮಿಷನ್ ಮಾಡಿರ್ತೀರಿ ಅದೇ ಶಾಲೆಯಲ್ಲಿ ಈಗ ಶಿಕ್ಷಣವನ್ನು ಮುಂದುವರಿಸಬೇಕು. ತದನಂತರ ಎಲ್ಲ ಸೀಟುಗಳು ಭರ್ತಿ ಆದ ಮೇಲೆ ಯಾರಾದರೂ ಆ ಶಾಲೆಯನ್ನು ಅಡ್ಮಿಷನ್ ಮಾಡಿ ಮತ್ತೆ ವಾಪಸ್ ಅಲ್ಲಿರುವಂತಹ ಏನು ಅಡ್ಮಿಷನ್ನ ನಿರಾಕರಿಸಿ ಮತ್ತೆ ಮೂಲ ಶಾಲೆಗೆ ಹೋದಂಥ ಸಂದರ್ಭದಲ್ಲಿ ಅಥವಾ ಬೇರೆ ಕಡೆ ಅಡ್ಮಿಷನ್ ಮಾಡಿದಂಥ ಸಂದರ್ಭದಲ್ಲಿ ಆ ಸೀಟು ಖಾಲಿ ಇದೆ ಎನ್ನುವಂಥದ್ದು ಕನ್ಫರ್ಮ್ ತಾವು ಮಾಡಿಕೊಂಡು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಒಂದು ರಿಕ್ವೆಸ್ಟ್ ಲೆಟರನ್ನು ಕೊಡಿ. ನಮಗೆ ಆ ಶಾಲೆ ಬೇರೆ ತಾಲೂಕು ಆಗುತ್ತೆ, ಬೇ ದೂರ ಆಗುತ್ತೆ ನಮ್ಮ ಮೂಲ ಊರಿನಿಂದ ಅಂತ ತಾವು ಒಂದು ಲೆಟ್ರ್ ಕೊಡಿ. ತದನಂತರ ಅದು ಅಲ್ಲಿಂದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಆಗಿರ್ಬೋದು ಮತ್ತು ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಗಳ ಮೂಲಕ ಅದು ಆದೇಶವಾಗಿ ಬರಬಹುದು. ಹಾಗಾಗಿ ಈ ಮಾಹಿತಿಯನ್ನು ಕೂಡ ತಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.